ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ, ಎಲ್ಲೋ ಬೋರ್ಡು ವೆಹಿಕಲ್ಲು.
ಮಹೀಂದ್ರಾ Verito.
Mahindra ವೆರಿಟೋನಾ?
ಹಾಂ ಸರ್.
ಓಕೆ ಸರ್, ಏನೈತ್ರಿ ಮಾಡಲು?
Two thousand seventeen.
ಎರಡು ಸಾವಿರದ ಹದಿನೇಳು ಮಾಡಲ್ ಐತ್ರಿ?
ಹಾಂ, ಎರಡು ಸಾವಿರದ ಹದಿನೇಳು ಮಾಡಲು.
ಓಕೆ, ತಾವು ಓನರ್?
ಎರಡು ಲಕ್ಷ ಅರವತ್ತು ಸಾವಿರ ಓಡಿದೆ.
ಎರಡು ಲಕ್ಷದ ಅರವತ್ತು ಸಾವಿರ ರನ್ನಿಂಗ್ ಆಗೈತೆ ರೀ ಇದು?
ರನ್ನಿಂಗ್ ಆಗಿದೆ.
ಓಕೆ ಸರ್, ಇದು ರನ್ನಿಂಗ್ ಆಗಿರೋ ಶೋರೂಮ್ ರೆಕಾರ್ಡೆಡ್ ಐತ್ರಿ, ಜೆನ್ಯೂನ್ ರನ್ನಿಂಗು?
ಇವು ನಾವು ಹೊರಗಡೆ ಮಾಡಿಸಿರೋದು, ಅಂದರೆ ನಾನು ಎರಡನೇ ಪಾರ್ಟಿ ನಾನು.
ಹ್ಞೂ, ಹೊರಗಡೆ ಮಾಡಿಸಿದ್ರಾ?
ಹೊರಗಡೆ ಮಾಡಿಸಿದ್ದು. ನಾನು ನಾನು ತೊಗೊಂಡಾಗೆಲ್ಲ ನಮ್ಮ ಇದರಲ್ಲೇ ಮಾಡಿಸಿರೋದು, ಬಾಷಲ್ಲಿ, ಬಾಷ್ ಅಂತ ಬರುತ್ತಲ್ಲ, ಬಾಷ್ ಮೇಂಟೆನೆನ್ಸಲ್ಲೇ ಮಾಡಿರೋದು ನಾನೆಲ್ಲ.
ಹ್ಞೂ ಹ್ಞೂ ಓಕೆ.
ಗಾಡಿ ಗುಡ್ ಕಂಡೀಷನ್ ಐತೆ.
ನೀವು ಸೆಕೆಂಡ್ ಪಾರ್ಟಿನಾ?
ಹಾಂ ಸರ್, ಸೆಕೆಂಡ್ ಪಾರ್ಟಿ ನಾನು.
ಓಕೆ, ಗಾಡಿ ಯಾರು ತೊಗೊಂತಾರೆ ತರ್ಡ್ ಓನರ್ ಆಗ್ತಾರೆ.
ಹಾಂ ಹಾಂ.
ಓಕೆ, ಏನು ಟೈರ್ ಕಂಡೀಷನ್ಲಿ ಯಾವ ಥರ ಇಟ್ಕೊಂಡಿದ್ದೀರಾ ಸರ್?
ಟೈರ್ ಎಲ್ಲ ಫಿಫ್ಟಿ ಪರ್ಸೆಂಟ್ ಟೈರ್ ಇದೆ, ಏನು ತೊಂದರೆ ಇಲ್ಲ, ಟೈರ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ಗಾಡಿ ಕಂಡೀಷನ್ ಚೆನ್ನಾಗಿದೆ. ಗಾಡಿ ಸಿ- ಒಳ್ಳೆ ಮೈಲೇಜ್ ಬರುತ್ತೆ, ಟ್ವೆಂಟಿ ತನಕ ಮೈಲೇಜ್ ಬರುತ್ತೆ ನಮಗೆ, ತೆಗ್ದಿದ್ದೀವಿ ನಾವು.
ಓಕೆ, ಪೆಟ್ರೋಲ್
ಗಾಡಿ ಕಂಡೀಷನ್ ಆಗಿದೆ, ಏನು ತೊಂದರೆ ಇಲ್ಲ. ಡಾಕ್ಯುಮೆಂಟ್ಸ್ ಮಾತ್ರ ಲ್ಯಾಪ್ಸ್ ಆಗಿದೆ.
ಓಕೆ ಸರ್, ಇದು
ಟ್ಯಾಕ್ಸ್ ಈ ಅಲ್ಲ, ಎಫ್ ಸಿ ಈ ತಿಂಗಳು ಇಪ್ಪತ್ತೇಳು ತನಕ ಇದೆ. ಇನ್ಸೂರೆನ್ಸು ಟ್ಯಾಕ್ಸು ಲ್ಯಾಪ್ಸ್ ಆಗಿದೆ.
ಓಕೆ ಸರ್, ಇದು ಪೆಟ್ರೋಲ್ ವೇರಿಯಂಟ, ಡೀಸೆಲ್ ವೇರಿಯಂಟ sir?
ಹಾಂ. Diesel variant sir, diesel variant.
ಇಪ್ಪತ್ತರ ತನಕ ಮೈಲೇಜ್ ಬರ್ತೈತೆ ರೀ ನಿಮ್ಮ ಕೈಯಾಗೆ?
ಹಾಂ, ಇಪ್ಪತ್ತರ ತನಕ ಮೈಲೇಜ್ ಬರುತ್ತೆ. ಸೀಟ್ ಆಗಿರ್ಬೋದು, ಗಾಡಿ ಎಲ್ಲೂ ಒಂಥರ ಒಂತಾಗ ಎಲ್ಲೂ ಡೆಂಟ್ ಆಗಿಲ್ಲ, ಏನೂ ಇಲ್ಲ.
ಓಕೆ.
ಗಾಡಿ ಗುಡ್ ಕಂಡೀಷನ್ ಐತೆ, ಕಲರ್ ಆಗಿ ಒಂದೇ ಒಂದು ಡಿಮ್ ಆಗಿಲ್ಲ. ನಾಲ್ಕು ಪವರ್ ವಿಂಡೋ ಬರುತ್ತೆ, ಪ ಎಲ್ಲ ಗ್ಲಾಸ್ ಇಳಿತವೆ, ಹತ್ತುತ್ತವೆ, ಕ್ಲೀನ್ ಆಗಿದೆ ಗಾಡಿ.
ಓಕೆ. ಹಾಂ.
ಆ,
ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪ್ ಈ ಥರ ಏನೂ ಪ್ರಾಬ್ಲಮ್ ಇಲ್ಲ?
ಏನೂ ಇಲ್ಲ. ಯಾವುದೂ ಇಲ್ಲ ಸರ್. ಏನಾನ ಕೇಸಸ್ ಇದ್ರೆ ನಾನು ಬೇಕಾದ್ರೆ ನಾನು ಮಾಡಿಸ್ಕೊಡ್ತೀನಿ ಅದನ್ನು, ಏನಾನ ಇದ್ರೆ ನಾನು ಇದ್ರೆ
ಇದ್ರೆ ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡ್ಕೊಡ್ತೀನಿ ನಾನೇ ಬೇಕಾದ್ರೆ.
ಇವಾಗಂತೂ ಗಾಡಿ ನಿಮ್ಮ ಕೈಯಲ್ಲಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಅಂತೂ ಐತೆ ರೀ?
ಹಾಂ, ಗಾಡಿ ಇವತ್ತುವರೆಗೂ ಎಲ್ಲೂ ಎಲ್ಲೂ ನಿಂತಿಲ್ಲ. ಗಾಡಿ ನಮಗೆ ಓನ್ಗೆ ಇಟ್ಕೊಂಡಿದ್ದೀವಿ.
ಓಕೆ.
ಹಾಗಾಗಿ ಒಂದು ವರ್ಷದಿಂದ ನಾವೇ ಓಡಿಸ್ತಾ ಇದೀವಿ. ಊರಿಗೆ ಹೋಗಿ ಬರೋದಕ್ಕೆಲ್ಲ ಇಟ್ಕೊಂಡಿದ್ದೀವಿ ಅಷ್ಟೇ, ಜಾಸ್ತಿ ಏನು ಓಡ್ತಾ ಇಲ್ಲ ನಮ್ಮಲ್ಲಿ. ಇನ್ನು ಎಲ್ಲೋ ಬಾಡಿ
ಓಕೆ ಸರ್, ತಮ್ಮ ಕಡೆಯಿಂದ ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ ವೆಹಿಕಲ್ಗೆ?
ನನ್ನ ಕಡೆಯಿಂದ ಏನಿಲ್ಲ ಸರ್, ನಾನೇನು ಮಾಡಿಸಿಲ್ಲ.
ಓಕೆ, ಕಂಪ್ನಿ ಫಿಟೆಡ್ ಏನೇನು ಬಂದೈತಿ ಅದೆಲ್ಲ ವರ್ಕಲ್ಲೇ ಐತ್ರಿ?
ಗಾಡಿ ವರ್ಕಲ್ಲೇ ಐತೆ ಸರ್.
ಓಕೆ, ಇದಕ್ಕೆ ಗಾಡಿಗೆ ಬಂದುಬಿಟ್ಟು ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, A C work, music system ಎಲ್ಲ ಕೂಡ ಇದೆಯಾ?
ಎಲ್ ಎಲ್ಲ ಇದೆ sir. ಎಲ್ಲ ಇದೆ.
Okay sir, central ಲಾಕ್ ಕೂಡ ಬರುತ್ತಾ?
ಸೆಂಟ್ರಲ್ ಲಾಕು ಇದೆ, ಸೆಂಟ್ರಲ್ ಲಾಕ್ ಇದೆ, ರಿಮೋಟ್ ಇದೆ. ಮೊನ್ನೆ ಒಂದು ರಿಮೋಟ್ ಚೇಂಜ್ ಮಾಡಿಸಿದ್ದೀನಿ, ಹೊಸ ರಿಮೋಟ್ ಹಾಕ್ಸಿದ್ದೀನಿ.
ಓಕೆ.
ಆ ಥರ ಎಲ್ಲ ಮಾಡಿಸಿದ್ದೀನಿ.
ಇವಾಗ ಏನಂದ್ರೆ ಎಫ್ ಸಿ ರನ್ನಿಂಗ್ ಇದೆ, ಇವಾಗ ಇನ್ಸೂರೆನ್ಸು ಟ್ಯಾಕ್ಸು ಲ್ಯಾಪ್ಸ್ ಆಗಿದೆ ಅಂತ ಹೇಳ್ತಿದ್ದಾರೆ.
ಗಾಡಿ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಓಕೆ, ಅದೇನು ನೀವು ಕಟ್ ಕೊಡೋದೇನು ಸರ್, ಏನು ತೊಗೊಂಡ್ರೆ ಕಟ್ಕೋಬೇಕಾ?
ತೊಗೊಂಡ್ರೆ ಕಟ್ಕೊಳ್ಳಿ ಸರ್, ನಾನು ಹಂಗೆ ಏನಂತ ಹಂಗೆ ಕೊಡ್ತೀನಿ.
ತೊಗೊಂಡವ್ರೆ ಕಟ್ಕೋಬೇಕಾ?
ಹಾಂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಅಂತ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಜು?
ಸರ್, ನಾನು ಎರಡು ಇಪ್ಪತ್ತು ಕೋಟ್ ಮಾಡ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ರೀಸನಬಲ್ ರೇಟಿಗೆ ಬಿಡ್ತೀನಿ.
ಹಾಂ, ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ನೀವು ಕೋಟ್ ಮಾಡ್ತಾಯಿದ್ರೆ ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೇಳು ಮಾಡಲು, ಎಲ್ಲೋ ಬೋರ್ಡ್ ಆಗಿರೋದ್ರಿಂದ ಮತ್ತೆ ನೀವು ಸೆಕೆಂಡ್ ಓನರು, ಹೌದಾ?
ಕೋಟ್ ಹೌದು ಸರ್.
ಓಕೆ ಸರ್, ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ತೀರಾ ಸರ್ ನೆಗೆಶ್ಬಲ್? ಯಾಕಂದರೆ ಎಫ್ ಸಿ ಅಂತೂ ರನ್ನಿಂಗ್ ಇದೆ ಅಂತ ಹೇಳಿದ್ರೆ ಇನ್ಸೂರೆನ್ಸು ಟ್ಯಾಕ್ಸ್ ಅವರೇ ಕಟ್ಕೋಬೇಕಾಗುತ್ತೆ.
ಹಾಂ ಸರ್.
ಅದಕ್ಕೋಸ್ಕರ ಒಂದು ರೀಸನೇಬಲ್ ರೇಟಿಗೆ ಏನು ಕೊಡ್ತೀರಾ?
ಸರ್, ನಾನು ಫೈನಲ್ಲು ಒಂದು ಎಂಬತ್ತಕ್ಕೆ ಬಿಡ್ತೀನಿ ಸರ್ ಅಷ್ಟೇ.
ಹೇಳಿದ ರೇಟು?
ಎರಡು ಇಪ್ಪತ್ತು ಹೇಳಿದ್ದೀನಿ, ಅದೆಲ್ಲ ಇರೋದ್ರಿಂದ ಫೈನಲ್ ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ ಬಿಡ್ತೀನಿ ಅಷ್ಟೇ.
ಹಾಂ, ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ ಫೈನಲ್ ಮಾಡಿಕೊಡ್ತೀರಾ?
ಬಾಂಡ್ ಕೊಡ್ತೀನಿ.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ಇಲ್ಲಿ ಯಲಹಂಕ ಬ್ಯಾಟರಾಯನಪುರ ಇದೆಯಲ್ಲ, ಅಲ್ಲಿಗೆ ಬರ್ಬೇಕು ಸರ್.
ಓಕೆ, ಇದು ಬೆಂಗಳೂರಲ್ಲಿನಾ?
ಬೆಂಗಳೂರು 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 ಯಲಹಂಕ.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ ಸರ್?
ಇದೇ ನಂಬರೇ sir, contact number.
Okay, update ಮಾಡಿರ್ತೀನಿ ನೋಡಿರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್, ಓಕೆನಾ?
Okay sir.
ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಅಂದರೆ ಇಂಜನ್.
ಗಾಡಿ ನೀಟಾಗಿದೆ, ಗಾಡಿ ಕಂಡೀಷನ್ ಆಗಿದೆ.
ಹಾಂ,
ಬೇಕಾದ್ರೆ ಸ್ಟಾರ್ಟ್ ಮಾಡಿ ನೋಡಲಿ.
ಓಕೆ
ಒಂದು ಚೂರು ಏನಾನ ಅವರು ಇಂಜಿನ್ ಆಯಿಲ್ ಚೆಕ್ ಮಾಡ್ಬೇಕಾದ್ರೆ ಅದ್ರ ಆಯಿಲ್ ಬಂದರೆ ಬೇಕಾದ್ರೆ ನಾನು ವಾಪಸ್ ಮಾಡ್ತೀನಿ, ರಿಫಂಡಬಲ್ ಆಯಿಲ್ ದುಡ್ಡು ಬೇಕಾದ್ರೆ ನಾನು.
ಓಕೆ ಸರ್, ಅಂದರೆ ನಿಮ್ಮ ಕೈಯಲ್ಲಿ ಮಾತ್ರ ಕಂಫರ್ಟೇಬಲಾಗಿ ಇಂಜನ್ ಮಾತ್ರ ಕಂಡೀಷನಾಗಿದೆ ತಾನೇ?
ಕಂಡೀಷನ್ ಆಗಿದೆ ಸರ್, ಎಲ್ಲ ತೋರಿಸ್ತೀನಿ, ತೊಂದರೆ ಇಲ್ಲ. ಅವ್ರು ಕರ್ಕೊಂಡೋಗಿ mechanic ಹತ್ರ ತೋರಿಸ್ಲಿ, ನಾನು ಬರ್ತೀನಿ.
Okay ಓಕೆ ಸರ್, ಓಕೆ update
ಅವ್ರು ಹೇಳಿರೋ ಮೆಕ್ಯಾನಿಕ್ಕೇ ನೋಡಿಸ್ಲಿ ಬೇಕಾದ್ರೆ, ತೊಂದರೆ ಇಲ್ಲ,
ಓಕೆ, ಅಷ್ಟು ಗ್ಯಾರಂಟಿ ಮಾತ್ರ ನೀವು ಕೊಡ್ತೀರಾ? ಓಕೆ ಸರ್, ನಾವು ಅಪ್ಡೇಟ್ ಮಾಡ್ತೀನಿ.
ಕೊಡ್ತೀನಿ. ಹಾಂ,
ಬಂದವ್ರಿಗೆ ಮಾತ್ರ ನೋಡಿ ಆದಷ್ಟು ಇದು ಮಾಡಿ ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
okay sir, thank you.
Okay, thank you sir.